ನಮಸ್ಕಾರ ವೀಕ್ಷಕರೇ, BG ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಸತ್ಯ, ಶುದ್ಧ ಸೌಹಾರ್ದ ಜೀವನವೇ ಪ್ರವಾದಿ, ಶರಣ, ಸಂತರ ಆಶಯ: ಚಿಂತಕ ಲಾಲ್ ಹುಸೇನ್ ಕಂದಗಲ್ ಅಭಿಮತ. ನಮ್ಮ ದೇಶದಲ್ಲಿ ಸಂಸ್ಕಾರದ ಕೊರತೆಯಿಂದ ವೃದ್ಧಾಶ್ರಮ ಹೆಚ್ಚಾಗಲು ಕಾರಣವಾಗಿದೆ ಎಂದು ಚಿಂತಕ ಲಾಲ್ ಹುಸೇನ್ ಕಂದಗಲ್ ಅವರು ಹೇಳಿದರು. kushtagi ಪಟ್ಟಣದ ಕರೀಂ ಕಾಲೋನಿಯ ಬಿಬಿ ಫಾತಿಮಾ ಶಾದಿ ಮಹಲ್ ನೂತನ ಸಭಾಂಗಣದಲ್ಲಿ ಸ್ಥಳೀಯ ಮುಸ್ಲಿಂ ಯುವ ಸಮಿತಿ ಹಾಗೂ ಜಮಾಅತೆ ಇಸ್ಲಾಮಿ ಹಿಂದ್ ಇವರ ಸಹಯೋಗದಲ್ಲಿ 3 ದಿನಗಳ ಕಾಲ ನಡೆದ ಕನ್ನಡದಲ್ಲಿ ಸಾರ್ವಜನಿಕ ಕುರಾನ್ ಪ್ರವಚನ ಕಾರ್ಯಕ್ರಮ ಸಮಾರೋಪ ಸಮಾರಂಭದಲ್ಲಿ ಪ್ರವಾದಿ ಮಹಮ್ಮದ್ ಸ್ವ ಜೀವನ ಮತ್ತು ಸಂದೇಶಗಳ ಕುರಿತು ಅವರು ಮಾತನಾಡಿದರು. ಈ ಹಿಂದೆ ಪಾಶ್ಚಾತ್ಯ ದೇಶಗಳಲ್ಲಿ ಕೇಳಿಬರುತ್ತಿದ್ದ ವೃದ್ಧಾಶ್ರಮಗಳು ನಮ್ಮ ದೇಶಕ್ಕೂ ಕಾಲಿಟ್ಟವು. ಜಿಲ್ಲೆ, ತಾಲೂಕುಗಳವರೆಗೆ ವೃದ್ಧಾಶ್ರಮಗಳು ತೆರೆದುಕೊಂಡಿವೆ. ಯಾವುದೇ ವೃದ್ಧಾಶ್ರಮಗಳಿಗೆ ಭೇಟಿ ನೀಡಿ ಪರಿಶೀಲಿಸಿದರೆ ಅಲ್ಲಿ ವಿದ್ಯಾವಂತರು, ಉನ್ನತ ಹುದ್ದೆಯಲ್ಲಿರುವವರು, ಸಿರಿವಂತರ ತಂದೆ ತಾಯಿಗಳೇ ಅಲ್ಲಿ ಆಶ್ರಯ ಪಡೆಯುತ್ತಿದ್ದಾರೆ. ವೃದ್ಧಾಶ್ರಮಗಳು ಹೆಚ್ಚಾಗಲು ಅವಿದ್ಯಾವಂತರು ಕಾರಣರಲ್ಲ, ಶಿಕ್ಷಣ ಪಡೆದ ವಿದ್ಯಾವಂತರು, ಉನ್ನತ ಹುದ್ದೆಯಲ್ಲಿರುವವರೇ ಕಾರಣ. ಅವರಲ್ಲಿ ಸಂಸ್ಕಾರ ಇಲ್ಲದಿರುವುದು ಇದಕ್ಕೆ ಮೂಲ ಕಾರಣ. ಹಾಗಾಗಿ ನಾವು ಮಕ್ಕಳಿಗೆ ಶಿಕ್ಷಣ ಜೊತೆಗೆ ಉತ್ತಮ ಸಂಸ್ಕಾರ ಕಲಿಸಬೇಕಿದೆ ಎಂದು ಹೇಳಿದರು. ಪ್ರವಾದಿ ಮಹಮ್ಮದ್ರ ಸಂದೇಶಗಳು ಸರ್ವಕಾಲಕ್ಕೂ ಅನ್ವಯಿಸಿದ್ದು ಕೇವಲ ಒಂದೇ ಧರ್ಮಕ್ಕೆ ಸೀಮಿತವಾಗಿಲ್ಲ. ಅವುಗಳ ಪಾಲನೆ ತುಂಬಾ ಅಗತ್ಯವಿದೆ. ಇತರೆ ಧರ್ಮಗಳ ವಿಚಾರಗಳಲ್ಲೂ ಉತ್ತಮ ಸಂದೇಶಗಳಿವೆ. ಭೂಮಿಯ ಮೇಲಿನ ಪ್ರತಿಯೊಬ್ಬ ಮನುಷ್ಯ ತಿಳಿಯಬೇಕು. ಎಲ್ಲ ಧರ್ಮೀಯರೊಂದಿಗೆ ಸೌಹಾರ್ದದಿಂದ ಇದ್ದು ಉತ್ತಮ ಜೀವನ ನಡೆಸಬೇಕು ಎಂಬುದು ಪ್ರವಾದಿ, ಶರಣ, ಸಂತರ ಆಶಯವಾಗಿದೆ ಎಂದರು. ಮಾಜಿ ಶಾಸಕ ಕೆ ಶರಣಪ್ಪ ವಕೀಲರು ಆಶಯ ನುಡಿಗಳನ್ನಾಡಿ, ಮುಸ್ಲಿಂ ಧರ್ಮದಲ್ಲಿ ಕುರಾನ್ ಬೋಧಿಸುವ ಗುರುಗಳ ಮಾರ್ಗದರ್ಶನ ಪಡೆದು ಪ್ರತಿಯೊಬ್ಬರು ಸನ್ಮಾರ್ಗದತ್ತ ಸಾಗಬೇಕು. ತಮ್ಮ ಬದುಕಿನಲ್ಲಿ ನಮಾಜ್, ಹಜ್, ರೋಜಾ, ಜಕಾತ್ ಕರ್ತವ್ಯಗಳನ್ನು ಪಾಲಿಸಿ ಮೋಕ್ಷದ ಹಾದಿ ಹಿಡಿಯಬೇಕು. ಲಿಂಗಾಯತ ಹಾಗೂ ಮುಸ್ಲಿಂ ಧರ್ಮಗಳು ಏಕದೇವೋಪಾಸನೆ, ಸತ್ಯಶುದ್ಧ ಕಾಯಕಕ್ಕೆ ಹೆಚ್ಚು ಮಹತ್ವ ಕೊಡುವ ಹಾಗೂ ಸಂಕಷ್ಟದಲ್ಲಿದ್ದವರನ್ನು ಸ್ಪಂದಿಸುವ ಬಗ್ಗೆ ಬೋಧಿಸುತ್ತವೆ ಎಂದು ಹೇಳಿದರು. ಸಾನ್ನಿಧ್ಯ ವಹಿಸಿದ್ದ ಶಿರೂರಿನ ಮಹಾಂತ ತೀರ್ಥ ಡಾಕ್ಟರ್ ಬಸವಲಿಂಗ ಸ್ವಾಮೀಜಿ ಅವರು ಪ್ರವಾದಿ ಮಹಮ್ಮದ್ ಸಂದೇಶಗಳು ಹಾಗೂ ಬಸವ ತತ್ವಗಳ ಸಾಮ್ಯತೆ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಜಾಮಿಯಾ ನಿಜಾಮಿಯಾ ಮಸೀದ್ ಹಾಫೀಜ್ ಜಾಫರ್ ಸಾದಿಕ್, ವಕೀಲರಾದ ಫಕೀರಪ್ಪ ಚಳಗೇರಿ, ಅಮರೇಗೌಡ ಪಾಟೀಲ್ ನವಲಹಳ್ಳಿ, ನೌಕರರ ಸಂಘದ ಪ್ರಮುಖ ಬಾಲಾಜಿ ಬಳಿಗಾರ್, ಮುಖಂಡ ನಬಿಸಾಬ್ kushtagi ಇತರರು ಉಪಸ್ಥಿತರಿದ್ದರು.
ಅನಾಥರನ್ನು ಕಡೆಗಣಿಸಲಾಗುತ್ತಿದೆ. ಅಸಹಾಯಕರಿಗೆ ಯಾವುದೇ ಸಹಾಯವಿಲ್ಲದಂತಹ ಮನುಷ್ಯ ಶ್ರೀಮಂತ ಶ್ರೀಮಂತನಾಗುತ್ತಿದ್ದಾನೆ, ಬಡವ ಬಡತನದ ಇನ್ನಷ್ಟು ಕೆಳರೇಖೆಗೆ ಇಳಿಯುವಂತಹ ವ್ಯವಸ್ಥೆಯನ್ನು ನಾವು ನೋಡ್ತಾ ಇದ್ದೇವೆ. ನಿತ್ಯ ಪ್ರತಿ 5 ನಿಮಿಷಕ್ಕೊಮ್ಮೆ ನಮ್ಮ ಸಹೋದರಿಯ ಮೇಲೆ ಇಲ್ಲಿ ಅತ್ಯಾಚಾರವಾಗ್ತಾ ಇದೆ. ವೃದ್ಧಾಶ್ರಮಗಳು, ಅನಾಥಾಶ್ರಮಗಳು ನಾಯಿ ಕೊಡೆಗಳಂತೆ ಹೆಚ್ಚುತ್ತಿವೆ. ಒಂದು ಕಾಲ ಇತ್ತು, ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ವೃದ್ಧಾಶ್ರಮಗಳಂತೆ ಇರುವುದು ಅಂತ ನಾವು ಕೇಳಿದ್ದು. ಭಾರತದಲ್ಲಿ ಕಾಲಿಟ್ಟಿತು, ನಮ್ಮ ರಾಜ್ಯಕ್ಕೆ ಬಂತು, ಜಿಲ್ಲೆಗೆ ಬಂತು, ನಾವಿರುವಲ್ಲಿಗೆ ಬಂತು. ಇಂದು ವೃದ್ಧಾಶ್ರಮದಲ್ಲಿ ನೋಡಿ, ಅಲ್ಲಿರುವ ಯಾವ ದಂಪತಿಗಳು ಈ kushtagi ಯಲ್ಲಿ ಕೂಲಿ ಕಾರ್ಮಿಕರ ತಂದೆ ತಾಯಿಗಳಲ್ಲ ಅವರು. ಇಲ್ಲಿ ಹೊಲದಲ್ಲಿ ಬಿತ್ತಿ ಬೆಳೆಯುವ ರೈತನ ತಂದೆ ತಾಯಿಗಳಲ್ಲ. ಆ ವೃದ್ಧಾಶ್ರಮದಲ್ಲಿ ಬದುಕುವಂತಹ ತಂದೆ ತಾಯಿಗಳು ಶಿಕ್ಷಣ ಪಡೆದವರು, ಅಕ್ಷರಸ್ಥರು, ವಿದ್ಯಾವಂತರು ಮತ್ತು ದೊಡ್ಡ ದೊಡ್ಡ ಹುದ್ದೆಯಲ್ಲಿರುವಂತಹ ವ್ಯಕ್ತಿಗಳು. ಅದಕ್ಕೆ ಲಿಂಗೈಕ್ಯ ಸಿದ್ದೇಶ್ವರ ಸ್ವಾಮೀಜಿಗಳ ಮಾತು ನನಗೆ ನೆನಪಿಗೆ ಬರ್ತದೆ. ಕೇವಲ ಅಕ್ಷರ ಕಲಿತವನು ಭ್ರಷ್ಟನಾಗಬಹುದು, ಆದರೆ ಸಂಸ್ಕಾರ ಕಲಿತವನು ಎಂದೂ ಭ್ರಷ್ಟನಾಗಲಿಕ್ಕೆ ಸಾಧ್ಯವಿಲ್ಲ ಅಂತ. ಇವತ್ತು ಸಂಸ್ಕಾರದ ಕೊರತೆ ಇದೆ. ಕುರಾನ್ ಹೇಳುತ್ತದೆ, 1,80,000 ಪ್ರವಾದಿಗಳು ಈ ಜಗತ್ತಿಗೆ ಬಂದದ್ದು. ಕೊನೆಯದಾಗಿ ಮಾನವ ಕುಲದ ವಿಮೋಚಕ ಪಾವನ ಪ್ರವಾದಿ ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ವಿಶೇಷವಾದಂತಹ ಪ್ರಳಯ ಕಾಲದ ತನಕ ಹುಟ್ಟುವ ಕಟ್ಟ ಕಡೆಯ ಮನುಷ್ಯನಿಗೂ ಅವರು ಪ್ರವಾದಿಗಳು ಸಂಸ್ಕಾರವನ್ನು ನೀಡಲಿಕ್ಕೆ ಬಂದದ್ದು. ಅತ್ಯಂತ ಉತ್ತಮ ಸಂಸ್ಕಾರ ಯಾವುದು ಅಂತ ಹೇಳಿದರೆ ಮತ್ತು ಈ ಜಗತ್ತಿನ ಅತ್ಯಂತ ದೊಡ್ಡ ಸತ್ಯ ಯಾವುದು ಅಂತ ಹೇಳಿದರೆ ಅದನ್ನು ಎಲ್ಲ ಪ್ರವಾದಿಗಳು ಹೇಳಿದ್ದು, ಈ ಜಗತ್ತಿಗೆ ಒಬ್ಬ ದೇವನಿದ್ದಾನೆ, ಅವನೆಲ್ಲ ನಿಮ್ಮನ್ನು ಸೃಷ್ಟಿಸಿ ಪರಿಪಾಲಿಸುತ್ತಿದ್ದಾನೆ. ಅರೇಬಿಯಾದಲ್ಲಿ ವಿಗ್ರಹಗಳನ್ನು, ಮೂರ್ತಿಗಳನ್ನು, ಜಡವಸ್ತುಗಳನ್ನು, ತಮ್ಮಂತಹ ಮನುಷ್ಯರನ್ನು ಪೂಜಿಸುತ್ತಿದ್ದಂತಹ ಕಾಲದಲ್ಲಿ ಪ್ರವಾದಿಗಳು ಹೇಳಿದರು, ನೀವು ಪೂಜಿಸುವಂತಹ ಈ ಯಾವ ವಸ್ತುಗಳು ನಿಮಗೆ ಲಾಭವನ್ನಾಗಲಿ ಹಾನಿಯನ್ನಾಗಲಿ ಮಾಡಲಾರವು. ನಿಮ್ಮನ್ನು ಒಬ್ಬನು ಸೃಷ್ಟಿಸಿದ್ದಾನೆ, ಆ ದೇವನು ಯಾರು ಅಂತ ಹೇಳಿದರೆ ನಮ್ಮ ಸಾನ್ನಿಧ್ಯ ವಹಿಸಿದಂತಹ ಸ್ವಾಮೀಜಿಗಳು ಬಹಳ ಮಾರ್ಮಿಕವಾಗಿ ತಮ್ಮ ಭಾಷಣದಲ್ಲಿ ಹೇಳ್ತಾ ಇರ್ತಾರೆ, ಯಾರಿಗೆ ಡೇಟ್ ಆಫ್ ಬರ್ತ್ ಇಲ್ಲವೋ ಆತನು ಮಾತ್ರ ದೇವನು ಅಂತ. ಅದಕ್ಕಾಗಿ ಇಲ್ಲಿ ಅನೇಕ ಮಹಾತ್ಮರ ಜಯಂತಿಗಳು ನಡೀತವೆ.
ಆ ಎಲ್ಲ ಮಹಾತ್ಮರ ಪೂಜೆಯನ್ನು ಮಾಡಲಾಗ್ತದೆ. ನಾಳೆ ರಬಿಯುಲ್ ಅವ್ವಲ್ 12ರಂದು ಪ್ರವಾದಿ ಮೊಹಮ್ಮದರ ಜನ್ಮದಿನಾಚರಣೆ. ಆದರೆ ನಾವು ಅವರನ್ನು ಪೂಜಿಸುವುದಿಲ್ಲ. ಯಾಕೆ ಅಂತ ಹೇಳಿದರೆ ಅವರಿಗೆ ಡೇಟ್ ಆಫ್ ಬರ್ತ್ ಇದೆ. ಅವರಿಗೆ ಡೇಟ್ ಆಫ್ ಬರ್ತ್ ಇದೆ ಎಂಬ ಕಾರಣಕ್ಕಾಗಿ ಅವರು ದೇವರಲ್ಲ, ದೇವಾಂಶ ಸಂಭೂತರಲ್ಲ, ದೇವನ ಅವತಾರವಲ್ಲ. ಅದಕ್ಕೆ ಪ್ರವಾದಿ ಮೊಹಮ್ಮದರ ಹೆಸರೆತ್ತುವಾಗ ನಾವು ಅವರನ್ನು ಪ್ರವಾದಿ ಅಂತ ಕರೆಯುತ್ತೇವೆ ಹೊರತು ಪೂಜ್ಯ ಪ್ರವಾದಿ ಅಂತ ಕರೆಯುವುದಿಲ್ಲ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಪೂಜ್ಯನಾದವನು ಒಬ್ಬನು ಮಾತ್ರ, ಅವನಿಗಲ್ಲದೆ ಈ ಜಗತ್ತಿನ ಯಾವ ಸೃಷ್ಟಿಗೂ ಆ ಪದವನ್ನು ಬಳಸುವಂತಿಲ್ಲ, ಈ ಜಗತ್ತಿನ ಯಾವ ವ್ಯಕ್ತಿಗೂ ಅದನ್ನು ಬಳಸುವಂತಿಲ್ಲ. ಕಾರಣ ಅದು ಒಬ್ಬನಿಗೆ ಮಾತ್ರ. ಯಾರೋ ಸ್ವರ್ಣಂ ಓಹಂ ಎಂಬ ಎರಡು ಕೋಶಗಳಿಂದ ನಿಮ್ಮನ್ನು ನಿಮ್ಮ ತಾಯಿಯ ಗರ್ಭದಲ್ಲಿರಿಸಿ ಹಂತ ಹಂತವಾಗಿ ಈ ಜಗತ್ತಿಗೆ ಹೊರತಂದಿದ್ದಾನೋ ಆ ಸೃಷ್ಟಿಕರ್ತರ ಹೊರತು ಪೂಜೆಗೆ ಅರ್ಹನಾದವನು ಯಾರೂ ಇಲ್ಲ ಎಂಬ ಸತ್ಯವನ್ನು ಪ್ರತಿಪಾದಿಸಿದರು. ಆನಂತರ ಮಾನವ ಸಮಾನತೆಯ ಬಗ್ಗೆ ಮಾತನಾಡಿದರು ಪ್ರವಾದಿಗಳು. ಅಸಮಾನತೆ ತಾಂಡವವಾಡುತ್ತಿತ್ತು. ಕಪ್ಪು ಮನುಷ್ಯರನ್ನು ಹತ್ತಿರಕ್ಕೆ ಬಿಟ್ಟುಕೊಳ್ಳುತ್ತಿರಲಿಲ್ಲ. ಅಲ್ಲಿ ಮನುಷ್ಯರನ್ನು ಮಾರಾಟ ಮಾಡಲಾಗ್ತಾ ಇತ್ತು. ಇಥಿಯೋಪಿಯಾದಿಂದ, ಸೋಮಾಲಿಯಾದಿಂದ, ಈಗಿರುವ ಉಗಾಂಡಾದಿಂದ ಆ ಸಂದರ್ಭದಲ್ಲಿ ಕಪ್ಪು ಮನುಷ್ಯರನ್ನು ಅರೇಬಿಯಾದಲ್ಲಿ ತಂದು ಮಾರಾಟ ಮಾಡಲಾಗುತ್ತಿತ್ತು. ಆ ಅರಬರ ಗುಲಾಮರಾಗಿ ಅವರು ಬದುಕಬೇಕಾಗಿತ್ತು. ಈ ರೀತಿ ಮಾರಾಟ ಮಾಡಲ್ಪಟ್ಟಂತಹ ವ್ಯಕ್ತಿ ಹಜರತ್ ಬಿಲಾಲ್ ಎನ್ನುವಂತಹ ವ್ಯಕ್ತಿ. ಆ ವ್ಯಕ್ತಿ ಬಹಳ ಕಪ್ಪಗಿದ್ದ, ಕುರೂಪಿ ಇದ್ದ, ತುಟಿಗಳು ಬಹಳ ದಪ್ಪ, ನೋಡಲಿಕ್ಕೆ ಬಹಳ ಕುರೂಪಿ. ಆ ಬಿಲಾಲರಿಗೆ ಅಲ್ಲಿರುವಂತಹ ಮಸೀದಿ, ಅದರ ನೆರಳಿನಲ್ಲೂ ಕೂಡ ನಿಲ್ಲಲಿಕ್ಕೆ ಅನುಮತಿ ಇರಲಿಲ್ಲ. ಅಷ್ಟು ಮಡಿವಂತಿಕೆ. ಕಾರಣ, ಇವನು ಕಪ್ಪು ಬಣ್ಣದವನು, ಗುಲಾಮ ಮನೆತನದಲ್ಲಿ ಹುಟ್ಟಿದವನು, ಕೆಳವರ್ಗದಲ್ಲಿ ಹುಟ್ಟಿದವನು ಎಂಬ ಕಾರಣಕ್ಕಾಗಿ ಅಲ್ಲಿನ ಸವರ್ಣೀಯ ಅರಬಿಯರು ಅನುಸರಿಸಿಕೊಂಡು ಬಂದಂತಹ ಮಡಿವಂತಿಕೆ, ಕಪ್ಪು ಬಣ್ಣದವನನ್ನು ಮುಟ್ಟಬಾರದು, ಕೆಳವರ್ಗದಲ್ಲಿ ಹುಟ್ಟಿದವನನ್ನು ಸ್ಪರ್ಶಿಸಬಾರದು ಎನ್ನುವಂತಹ ಆ ಮಡಿವಂತಿಕೆ ಆ ಗುಲಾಮನ ಕಿವಿಗೆ ಪ್ರವಾದಿ ಮುಹಮ್ಮದರ ಮಾತುಗಳು ಕೇಳ್ತವೆ. ಅವನಿಗೆ ಆಶ್ಚರ್ಯವಾಗ್ತದೆ, ನಾನು ಒಬ್ಬ ಮನುಷ್ಯನೇ ಎಂಬ ಅರಿವು ಜಾಗೃತವಾಗ್ತದೆ. ಆಗ ಹಜರತ್ ಅಬೂಬಕರ್ ಅವರನ್ನು ಖರೀದಿಸಿ, ಅವರ ಯಜಮಾನನಿಂದ ಖರೀದಿಸಿ ಪ್ರವಾದಿಗಳ ಬಳಿ ತಂದು ನಿಲ್ಲಿಸುತ್ತಾರೆ. ಪ್ರವಾದಿಗಳು ಬಿಲಾಲರನ್ನು ಹತ್ತಿರಕ್ಕೆ ಕರೆಯುತ್ತಾರೆ. ಬಿಲಾಲ್ ಹೇಳುತ್ತಾರೆ, ನಾನು ಬರುವುದಿಲ್ಲ, ನನ್ನ ಮೈಯಿಂದ ದುರ್ಗಂಧ ಬರ್ತಾ ಇದೆ. ಯಾಕೆ ಅಂತ ಹೇಳಿದರೆ, ನನ್ನನ್ನಿಟ್ಟುಕೊಂಡ ಯಜಮಾನ ನನ್ನನ್ನು ದನದ ಕೊಟ್ಟಿಗೆಯಲ್ಲಿ ಆಡು ಮೇಕೆಗಳನ್ನು ಕಟ್ಟುವಂತಹ ಕೊಟ್ಟಿಗೆಯಲ್ಲಿ ಮಲಗಿಸುತ್ತಾನೆ. ಅದರ ಮೂತ್ರ ಸಗಣಿ ಎಲ್ಲ ನನ್ನ ದೇಹಕ್ಕೆ ಅಂಟಿಕೊಂಡು ದುರ್ಗಂಧ ಬರ್ತಾ ಇದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೇಳುತ್ತಾರೆ, ಯಾಕೆ ಸ್ನಾನ ಮಾಡಿಲ್ಲವೇ? ಆಗ ಬಿಲಾಲ್ ಹೇಳುತ್ತಾರೆ, ಸ್ನಾನ ಮಾಡಲಿಕ್ಕೂ ನನಗೆ ನನ್ನ ಯಜಮಾನನ ಅನುಮತಿ ಬೇಕು. ಇಷ್ಟು ಮನುಷ್ಯರ ಮಧ್ಯೆ ಇರುವಂತಹ ಸವರ್ಣೀಯರ ದಬ್ಬಾಳಿಕೆ, ದೌರ್ಜನ್ಯ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅದಾವುದನ್ನು ಲೆಕ್ಕಿಸದೆ ಬಿಲಾಲರ ಹತ್ತಿರ ಹೋಗಿ ಅವರನ್ನು ಅಪ್ಪಿಕೊಳ್ಳುತ್ತಾರೆ. ಅದು ಮೊಟ್ಟ ಮೊದಲ ಜಗತ್ತಿನ ಅಪ್ಪುಗೆ ಒಬ್ಬ ಸವರ್ಣೀಯ ಕಪ್ಪು ಮನುಷ್ಯನನ್ನು ಹೃದಯಾಂತರಾಳದಿಂದ ಅಪ್ಪಿಕೊಂಡಂತಹ ದೃಶ್ಯ ಅದು. ಅದಕ್ಕೆ ಸ್ವಾಮಿ ವಿವೇಕಾನಂದ ಅವರು ಹೇಳ್ತಾರೆ, ಇದಕ್ಕಿಂತ ಉತ್ತಮವಾದಂತಹ ಒಂದು ಮಾನವ ಸಮಾನತೆಯ ಉದಾಹರಣೆ ಜಗತ್ತಿನಲ್ಲಿ ನನಗೆ ಎಲ್ಲೂ ಕಾಣಲಿಕ್ಕೆ ಸಿಗಲಿಲ್ಲ ಅಂತ. ಅದಕ್ಕೆ ಭಾರತ ಅಭಿವೃದ್ಧಿಯಾಗಬೇಕು ಅಂತ ಹೇಳಿದರೆ ವೇದಾಂತದ ಮೆದುಳು, ಇಸ್ಲಾಮಿನ ದೇಹ, ಇವೆರಡು ಒಂದುಗೂಡಿದಾಗ ಮಾತ್ರ ಭಾರತ ಬಲಿಷ್ಠವಾಗಲಿಕ್ಕೆ ಸಾಧ್ಯ ಅಂತ. ಇಸ್ಲಾಮನ್ನು ಅಧ್ಯಯನ ಮಾಡುವಾಗ, ಪ್ರವಾದಿಯ ಬದುಕನ್ನು ಅಧ್ಯಯನ ಮಾಡುವಾಗ ನೀವು ಪ್ರಾಮಾಣಿಕವಾಗಿ ಪೂರ್ವಾಗ್ರಹ ಪೀಡಿತರಾಗದೆ ಮೊಹಮ್ಮದರನ್ನು ನೀವು ಅಧ್ಯಯನ ಮಾಡಿ ನೋಡಿ. ಇವರು ಒಬ್ಬ ಮುಸ್ಲಿಂ ಪ್ರವಾದಿ ಅಂತ ನಿಮಗೆ ಖಂಡಿತ ಅನಿಸುವುದಿಲ್ಲ. ಇವರು ನನ್ನ ಮಾರ್ಗದರ್ಶಕರಾಗಿ ನನಗೆ ಮಾರ್ಗದರ್ಶನ ನೀಡುತ್ತಿದ್ದಾರೆ, ನನ್ನ ಬದುಕಿಗೆ ಒಂದು ಆದರ್ಶವಾಗಿ ನನಗೆ ಕಾಣುತ್ತಿದ್ದಾರೆ ಎಂಬುದು ತಿಳಿಯುತ್ತದೆಯೇ ಹೊರತು ಇವರು ಅರಬರ ಪ್ರವಾದಿ, ಒಂದು ಪ್ರದೇಶದ, ಒಂದು ಕಾಲದ, ಒಂದು ಯುಗದ ಪ್ರವಾದಿ ಅಂತ ಖಂಡಿತ ಅನಿಸಲಿಕ್ಕೆ ಸಾಧ್ಯವಿಲ್ಲ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಲ್ಲಿರುವಂತಹ ಎಲ್ಲ ಕೆಡುಕುಗಳ ಮೇಲೆ ವಿಶ್ಲೇಷಣೆ ಮಾಡಿದರು. ಏನೆಲ್ಲ ನೀವು ಪರಿಪಾಲಿಸಿಕೊಂಡು ಬಂದಿದ್ದೀರೋ ಇವುಗಳನ್ನೆಲ್ಲ ಬಿಟ್ಟು ಬಿಡಿ ಅಂತ. ಮಾನವ ಸಮಾನತೆ. ಮುಂದೆ ಇದೇ ತತ್ವದ ಆಧಾರದಲ್ಲಿ, ಏಕದೇವೋಪಾಸನೆಯ ಆಧಾರದಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕೈಗೆ ಆಡಳಿತ ಬಂದಾಗ ಯಾವ ಮಸೀದಿಯಲ್ಲಿ ನೀವು ನಮಾಜ್ ಮಾಡಬಾರದು ಅಂತ ಹೇಳಿ ಅವರನ್ನು ಹೊರಹಾಕಲಾಗಿತ್ತೋ, ನೀವು ಮಕ್ಕಾದಲ್ಲಿ ಇರಬಾರದು ಅಂತ ಬಹಿಷ್ಕಾರ ಹಾಕಲಾಗಿತ್ತೋ, ಅದು ಅವರ ಕೈಗೆ ಬಂದಾಗ, ಪ್ರವಾದಿಗಳು ಆಡಳಿತ ಅವರ ಕೈಗೆ ಬಂದಾಗ ಆಡಳಿತದ ವಿಜಯದ ಘೋಷಣೆ ಮಾಡಬೇಕು. ಯಾರನ್ನು ಕರೆಯಬೇಕು? ಎಲ್ಲ ಸವರ್ಣೀಯರು ಮುಂದಿದ್ದಾರೆ. ಹಜರತ್ ಉಮರ್ರಂತಹ ಪ್ರತಿಷ್ಠಿತ ವ್ಯಕ್ತಿ, ಹಜರತ್ ಅಬೂಬಕರ್ರಂತಹ ಆಪ್ತ ಸಂಗಾತಿ, ಪ್ರವಾದಿ ಯಾರ ಕಡೆ ನೋಡುವುದಿಲ್ಲ. ಬಿಲಾಲ ಎಲ್ಲಿ ಅಂತ ಕರೆಯುತ್ತಾರೆ, ಕೇಳುತ್ತಾರೆ. ಆಗ ಬಿಲಾಲರನ್ನು ಕರೆಯಲಾಗ್ತದೆ. ಹಜರತ್ ಬಿಲಾಲ್ ಬಂದು ಮುಂದೆ ನಿಲ್ಲುತ್ತಾರೆ. ಬನ್ನಿ, ಸಂಕೋಚ ಪಡ್ತಾರೆ. ಯಾಕೆ ಅಂತ ಹೇಳಿದರೆ ಅವರಿಗೆ ಗೊತ್ತಿತ್ತು, ಅವರು ನೋವು ಅನುಭವಿಸಿದವರು. ಕಾಬಾದ ನೆರಳಿನಲ್ಲಿ ನಿಂತ ಮಾತ್ರಕ್ಕೆ ಮಾರಣಾಂತಿಕವಾಗಿ ಥಳಿಸಿದಂತಹ ಸವರ್ಣೀಯರಿದ್ದಾರೆ ಅಲ್ಲಿ. ಪ್ರವಾದಿಗಳು ನನ್ನನ್ನು ಕರೆಯುತ್ತಿದ್ದಾರೆ. ಆಗ ಪ್ರವಾದಿಗಳು ಹೇಳುತ್ತಾರೆ, ನೀವು ಯಾರನ್ನು ನೋಡುವ ಅಗತ್ಯ ಇಲ್ಲ, ನೀವು ಸಂಕೋಚ ಪಡುವ ಅಗತ್ಯ ಇಲ್ಲ. ಅಂದು ಅಸಹಾಯಕ ಸ್ಥಿತಿಯಲ್ಲಿ ನಾವಿದ್ದದ್ದು, ಈಗ ಆಡಳಿತ ನಮ್ಮ ಕೈಯಲ್ಲಿದೆ. ಬನ್ನಿ, ನಿರ್ಭೀತರಾಗಿ ಬನ್ನಿ. ಕಾಬಾದೊಳಗೆ ಪ್ರವೇಶ ಮಾಡಿದ ಮೇಲೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಈ ಕಾಬಾದ ಆಳುವೇರಿಯ ಮೇಲೆ ನೀವು ನಿಲ್ಲಬೇಕು. ಎಲ್ಲ ಸವರ್ಣೀಯರು ಬಾಯಿಯನ್ನು ಮುಚ್ಚಿಕೊಳ್ತಾರೆ. ಇದು ಹೇಗೆ ಸಾಧ್ಯ? ಇದು ಒಬ್ಬ ಅಸ್ಪೃಶ್ಯ, ಶತಶತಮಾನಗಳಿಂದ ತುಳಿಯಲ್ಪಟ್ಟಂತಹ ಒಬ್ಬ ಕಪ್ಪು ಮನುಷ್ಯ ಈ ಕಾಬಾದ ಪಾವಿತ್ರ್ಯತೆಯನ್ನು ಹಾಳು ಮಾಡುವಂತಹ, ಇಲ್ಲಿ ಪ್ರವೇಶ ಮಾಡಿದ್ದು ಮಾತ್ರವಲ್ಲ, ಇದರ ಆಳುವೇರಿಯ ಮೇಲೆ ನಿಲ್ಲುವಂತಹದ್ದು. ಆಗ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಬನ್ನಿ ಬಿಲಾಲ್, ನೀವು ಕಾಬಾದ ಗೋಡೆಯನ್ನು ಏರಬೇಕು. ಬಿಲಾಲ್ ಕುಳ್ಳಗಿದ್ದರು, ಗೋಡೆ ಏರಲಿಕ್ಕೆ ಸಾಧ್ಯವಾಗಲಿಲ್ಲ. ಪ್ರವಾದಿಗಳು ಹೇಳುತ್ತಾರೆ, ಚಿಂತಿಸಬೇಡಿ. ಆಗ ಪ್ರವಾದಿಗಳು ಕುಳಿತುಕೊಂಡು, ಬಿಲಾಲ್, ನಿಮ್ಮ ಪಾದವನ್ನು ನನ್ನ ತೊಡೆಯ ಮೇಲಿಟ್ಟು ನೀವು ಗೋಡೆ ಏರಬೇಕು. ಅದು ಸಾಧ್ಯವಾಗದಿದ್ದಾಗ ಪ್ರವಾದಿ ಹೇಳ್ತಾರೆ, ನೀವು ನನ್ನ ಹೆಗಲ ಮೇಲೆ ನಿಮ್ಮ ಪಾದವನ್ನಿಟ್ಟು ಕಾಬಾದ ಗೋಡೆಯನ್ನೇರಿರಿ ಅಂತ. ಇದು ಮಾನವ ಸಮಾನತೆಯ ಪ್ರಾಯೋಗಿಕವಾದಂತಹ ಪ್ರವಾದಿ ಮಾಡಿ ತೋರಿಸಿದಂತಹ ಬಹುದೊಡ್ಡ ಸಾಧನೆ. ಯಾ ಅಯ್ಯುಹನ್ನಾಸು ಇನ್ನ ಖಲಕನಾಕುಂ ಮಿನ್ ದಕರಿನ್ ವ ಉನ್ಸಾ ವಜಅಲ್ನಾಕುಂ ಶುಊಬನ್ ವ ಕಬಾಯಿಲ ಲಿತಆರಫು ಇನ್ನ ಅಕ್ರಮಕುಂ ಇಂದಲ್ಲಾಹಿ ಅತ್ಕಾಕುಂ. ಹೇ ಮನುಷ್ಯರೇ, ನಿಮ್ಮನ್ನೆಲ್ಲ ಒಂದು ಗಂಡು ಮತ್ತು ಒಂದು ಹೆಣ್ಣಿನಿಂದ ಸೃಷ್ಟಿಸಲಾಗಿದೆ. ನಿಮ್ಮನ್ನು ಅನೇಕ ಗೋತ್ರಗಳನ್ನಾಗಿ, ಅನೇಕ ವಿಭಾಗಗಳನ್ನಾಗಿ, ಅನೇಕ ಗೋತ್ರಗಳನ್ನಾಗಿ ನಾವು ಮಾಡಿದ್ದೇವೆ. ಕಾರಣ, ನೀವು ಪರಸ್ಪರ ಪರಿಚಯ ಪಟ್ಟುಕೊಳ್ಳಲಿಕ್ಕೆ, ಕಚ್ಚಾಡಲಿಕ್ಕಾಗಿ ಅಲ್ಲ. ಲಿಂಗದ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ, ಬಣ್ಣದ ಆಧಾರದ ಮೇಲೆ ಯಾವ ರೀತಿಯಿಂದಲೂ ಕಚ್ಚಾಡಲಿಕ್ಕೆ ನಿಮಗೆ ಆಸ್ಪದವಿಲ್ಲ. ಹಸಿರು ನನ್ನದು ಅಂತ ನಾನು ವಾದಿಸುವುದಾದರೆ ಕೇಸರಿ ಕೂಡ ನನ್ನದು ಎನ್ನುವಂತಹ ಹೃದಯವಂತಿಕೆ ನನ್ನಲ್ಲಿ ಬೆಳೆದು ಬರಬೇಕು. ಬಣ್ಣ ಇಲ್ಲಿರುವಂತಹ ಬಣ್ಣಗಳು ಯಾವುದೇ ಧರ್ಮದವರು ಸೃಷ್ಟಿಸಿದ್ದಲ್ಲ, ಯಾವುದೇ ಜಾತಿಯವರು ಸೃಷ್ಟಿಸಿದ್ದಲ್ಲ. ಇಲ್ಲಿರುವಂತಹ ಭಾಷೆಗಳು ನಾವು ಸೃಷ್ಟಿಸಿದ್ದಲ್ಲ. ಭಾಷೆಗಳ ಬಗ್ಗೆ ದುರಾಭಿಮಾನ, ಬಣ್ಣಗಳ ಬಗ್ಗೆ ದುರಾಭಿಮಾನ ಮತ್ತು ಜಾತಿ ಪಂಗಡಗಳ ಬಗ್ಗೆ ಇರುವಂತಹ ದುರಾಭಿಮಾನವನ್ನು ನೀವು ಬಿಟ್ಟು ಬಿಡಬೇಕು. ಮತ್ತು ನಿಮ್ಮ ಈ ಶ್ರೇಷ್ಠತೆ ಏನಿದೆ, ಆ ಎಲ್ಲ ಶ್ರೇಷ್ಠತೆಗಳನ್ನು ನಾನು ನನ್ನ ಪಾದದಡಿಯಲ್ಲಿ ಹಾಕಿ ತುಳಿದು ಬಿಟ್ಟಿದ್ದೇನೆ ಅಂತ ಪ್ರವಾದಿಗಳು ಹೇಳಿದ್ದು. ಕುಲ್ಲುಕುಮ್ ಮಿನ್ ಆದಮ್ ವ ಆದಮ ಮಿನ್ ತುರಾಬ. ನೀವೆಲ್ಲ ಮೂಲತಃ ಒಂದೇ ತಂದೆ ತಾಯಿಯ ಮಕ್ಕಳು. ಆ ಮೂಲತಃ ಒಂದೇ ತಂದೆ ತಾಯಿಗಳು ಮಣ್ಣಿನಿಂದ ಸೃಷ್ಟಿಸಲ್ಪಟ್ಟಿದ್ದು. ಮಣ್ಣಿನ ಕಣದಲ್ಲಿ ವ್ಯತ್ಯಾಸ ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದರೆ ನೀವು ಮನುಷ್ಯರ ಮಧ್ಯೆ ಕೂಡ ವ್ಯತ್ಯಾಸ ಮಾಡಬಾರದು. ಆನಂತರ ಪ್ರವಾದಿಗಳಿಗೆ ಆದೇಶ ಮಾಡಲಾಯಿತು, ಕೂನು ಕವ್ವಾಮೀನ ಬಿಲ್ ಕಿಸ್ತ್. ಪ್ರವಾದಿಗಳೇ, ನೀವು ನ್ಯಾಯದ ಪರವಾಗಿರಬೇಕು, ನೀವು ನ್ಯಾಯದ ಸಾಕ್ಷ್ಯ ವಹಿಸುವವರಾಗಬೇಕು. ಮತ್ತು ವಲಾ ಯಜ್ರಿಮನ್ನಕುಂ ಶನಾನು ಕೌಮಿನ್ ಅಲಾ ಅಲ್ಲಾ ತಅದಿಲು ಇಅದಿಲು ಹುವ ಅಕ್ರಬು ಲಿತ್ತಕ್ವಾ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮೇಲೆ ಅವತೀರ್ಣಗೊಂಡಂತಹ ಕುರ್ಆನ್ ಪ್ರತಿಪಾದಿಸಿದ್ದು, ಒಂದು ವರ್ಗದ ಮೇಲೆ ನಿಮಗೆ ದ್ವೇಷವಿದೆ ಅಂತ ಹೇಳಿದರೆ ಅದು ಅವರ ಮೇಲಿನ ದ್ವೇಷವು ನಿಮ್ಮನ್ನು ನ್ಯಾಯದಿಂದ ದೂರ ಸರಿಸಲಿಕ್ಕೆ ಸಾಧ್ಯ ಆಗಬಾರದು. ನೀವು ಎಲ್ಲ ಸ್ಥಿತಿಯಲ್ಲೂ ಕೂಡ ನ್ಯಾಯದ ಪರವಾಗಿರಬೇಕು. ಅದು ನಿಮ್ಮ ತಂದೆ ತಾಯಿಯ ವಿರುದ್ಧವಾಗಿದ್ದರೂ ಸರಿ, ನೀವು ನಿಮ್ಮ ಹೆತ್ತ ತಂದೆ ತಾಯಿಗಳು ಅನ್ಯಾಯದಲ್ಲಿದ್ದಾರೆ ಅಂತ ಹೇಳಿದರೆ ನೀವು ತಂದೆ ತಾಯಿಯನ್ನು ತ್ಯಾಗ ಮಾಡಬೇಕೆ ಹೊರತು ನ್ಯಾಯವನ್ನು ತ್ಯಾಗ ಮಾಡಬಾರದು ಎನ್ನುವಂತಹದ್ದು ನ್ಯಾಯ.
ಯಾವ ರೀತಿ ಜೀವನ ಮಾಡಬೇಕು ಧಾರ್ಮಿಕವಾಗಿ, ಮನುಷ್ಯ ಹ್ಯಾಂಗ ಹುಟ್ಟಿ ಬಂದಾನ, ಯಾಕೆ ಹುಟ್ಟಿ ಬಂದಾನ, ಅವನ ಕರ್ತವ್ಯ ಏನು, ಅವನ್ನೆಲ್ಲ ವಿರಳ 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 ಕುರಾನ್ದಲ್ಲಿ ಆಗಲೇ ಆ ಮೊಹಮ್ಮದ್ ಪೈಗಂಬರ್ ಅವರು ಅವ್ರಿಗೇನು ದೇವದೂತ ಬಂದು ಏನು ಹೇಳಿ ಸಂದೇಶ ಕೊಟ್ಟೋಗಿದ್ದ, ಅದರ ಪ್ರಕಾರನ ಕುರಾನು ಬರೆದಂಥದ ಮತ್ತು ಅನುಷ್ಠಾನದಾಗ್ಯದ. ಆ ಕುರಾನ್ ಪ್ರಕಾರ ಅದನ್ನೆಲ್ಲ ಡಿಟೇಲ್ ಆಗಿ ಹೇಳ್ತಾರ. ಏನು ಸಂಕ್ಷಿಪ್ತವಾಗಿ ಹೇಳಿದ್ರೆ 5 ಹೊತ್ತು ನಮಾಜು ಪಾಬಂದು, ಆಮೇಲೆ ಜಕಾತು, ಮತ್ತು ಇನ್ನೂ ಕೆಲವು ಅತಿ ಮುಖ್ಯವಾಗಿ ಪಾಬಂದಿರ್ಬೇಕು ಮನುಷ್ಯ ಏನೇ ಇದ್ರು. ಅದು ಇಲ್ಲ ಅಂದ್ರೆ ಮನುಷ್ಯನ ಅಲ್ಲ. ಯಾವ ಮನುಷ್ಯ ಧಾರ್ಮಿಕ ಮನುಷ್ಯ ಅದನ್ನು ಆಚರಣೆ ಮಾಡಿದ್ರೆ ನಾವು ಭಗವಂತ ಏನು ನಮಗೆ ಮನುಷ್ಯ ಜನ್ಮ ಕೊಟ್ಟಾನ ಅದು ಸಾರ್ಥಕ ಆಗ್ತದ. ಇಲ್ಲ ಅಂದ್ರೆ ಸಾರ್ಥಕ ಆಗೋಲ್ಲ. ಏನೋ ಇಡೀ 84 ಲಕ್ಷ ಜೀವರಾಶಿಗಳು ಅದಾವ ಜಗತ್ತಿನಾಗ ಭಗವಂತ ಸೃಷ್ಟಿ ಮಾಡಿದ್ದು. ಅದ್ರಾಗ ನಾವು ಒಬ್ಬರು ಜೀವರಾಶಿಗಳು, ಸೋಷಿಯಲ್ ಅನಿಮಲ್. ನಾವು ಏನಂತರ ಮನುಷ್ಯ, ನಾವು ಮನುಷ್ಯ ಪ್ರಾಣಿ.
ಅದರ ಏನು ವಿಶೇಷ ಅಂತಂದ್ರೆ ನಮ್ಗೆ ಅರಿವು ಕೊಟ್ಟಾರ, ತಿಳುವಳಿಕೆ ಕೊಟ್ಟಾರ. ಆದ್ರೆ ಪ್ರಾಣಿಗಳಿಗೆ, ಉಳಿದ ಜಂತುಗಳಿಗೆ ಅದು ಏನಿಲ್ಲ, ಅರಿವು ಅನ್ನೋದಿಲ್ಲ. ಆ ಅರಿವಿನ ಮುಖಾಂತರ ನಾವು ಜೀವನ ಸಾರ್ಥಕ ಮಾಡ್ಕೋಬೇಕು. ಅದನ್ನು ಬಿಟ್ಟು ನಾವು ಅರಿವು ಕೊಟ್ಟು ನಾವು ಮನುಷ್ಯ ಅದೇನಂತೇಳಿ ಇನ್ನೊಬ್ಬರಿಗೆ ತೊಂದರೆ ಕೊಡೋದು, ದೇವ್ರ ಧ್ಯಾನ ಮಾಡಲಾರ್ದೆ ಇರೋದು, ಅನೇಕ ಅನಾಚಾರಗಳು ಅಂತಾರೆ ಅವರೆಲ್ಲ. ಅವನ್ನೆಲ್ಲ ಮಾಡ್ಕೊಂತ ಹೋದ್ರೆ ಮತ್ತೆ ನಾವು ಪುನರಪಿ ಜನ್ಮ ಪುನರಪಿ ಮರಣಂ ಜಠರೇ ಏನೇನೋ ಹೇಳ್ತಾರೆ ಅವರೆಲ್ಲ. ಅದಕ್ಕೆ ಆ ರೀತಿ ಅನೇಕ ಮಾರ್ಗದರ್ಶನ ನಮ್ಮ ಕಂದಗಲ್ ಸರ್ ಬಹಳ ಪ್ರಸಿದ್ಧ ನಮ್ಮ ಉತ್ತರ ಕರ್ನಾಟಕದಾಗ. ಅದರಲ್ಲಿ ವಿಶೇಷವಾಗಿ ಒಂದು 5-6 ಜಿಲ್ಲೆದಾಗ ಈ ಬಾಗಲಕೋಟೆ, ಗದಗು, ಕೊಪ್ಪಳ ಮತ್ತು ಇಲ್ಲೆಲ್ಲ ಸಮೀಪ ಈ ಇವ್ರು ಬಿಟ್ಟು ಮತ್ತೆ ಬೇರೆ ಯಾರು ಪ್ರವಚನ ಚೆನ್ನಾಗಿ ಮಾಡೋರು ನಾವು ನೋಡಿಲ್ಲ. ನಿಜವಾಗಿ ಬಹಳ ಸಂತೋಷ ಅಂತ ಅವ್ರ ಬಾಯಿಲೆ ಪ್ರವಚನ ಕೇಳೋದು ಹೆಂಗಂದ್ರೆ ಒಂದು ಇದ್ರ ಬರ್ತಾ ಜೇಡರ ದಾಸಿಮನ ಒಂದು ವಚನ ಬರ್ತಾ, ಕರಿಯ ನಿತ್ತೊಡೆ ಒಲ್ಲೆ, ಸಿರಿಯ ನಿತ್ತೊಡೆ ಒಲ್ಲೆ, ಹಿರಿದಪ್ಪ ರಾಜ್ಯವನ್ನಿತ್ತೊಡೆ ಒಲ್ಲೆ, ನಿಮ್ಮ ಸುಳ್ಳುಡಿ. ಈಗೇನು ಹೇಳ್ತಾರೆ ಪ್ರವಚನ ಸುಳ್ಳುಡಿ, ಈ ಸುಳ್ಳಿನ ಅರಗಳಿಗೆ ನಿತ್ತಡೆ ನಿಮ್ಮ ನಿತ್ಯ ಕಾರಣ ರಾಮನಾಥ ಅಂತೇಳಿ ಜೇಡರ ದಾಸಿಮಯ್ಯರು ಹೇಳ್ಯಾರ. ಇಂಥವು ಸುಳ್ಳುಡಿ ಕಿವಿಯಾಗಿ ಬಿತ್ತಂದ್ರ ನಮಗೆಲ್ಲ ಒಳಗೆ ರಕ್ತನಾಳಗಳು ಏನು ಅನಾಚಾರ ಇವೆಲ್ಲ ನೋಡು, ಆಣವ ಮಲ, ಮಾಯಾಮಲ, ಕಾರ್ಮಿಕ ಬಲ ಅಂತವೆಲ್ಲ ಏನು ನಾವು ಸ್ವಲ್ಪ ಉರ್ದುದೊಳಗೆ ಗೊತ್ತಿಲ್ಲ. ಆಣವ ಮೂಲಕ ಮಾಯಾಮಲ, ಕಾರ್ಮಿಕ ಮೂಲಕ ಉರ್ದುದಾಗ ಏನಂತ ನನಗೆ ಗೊತ್ತಿಲ್ಲ, ಕನ್ನಡದಾಗ ಗೊತ್ತ, ಅದು ಗೊತ್ತದ, ಅದಕ್ಕೆ ಅದನ್ನ ಹೇಳೋದು. ಅವು ಏನದು ಜನ್ಮತ ಬಂದ್ಬಿಟ್ಟಿರ್ತಾವ. ಕಾರ್ಮಿಕ ಮಲ ಅಂದ್ರೆ ನಾವು ಏನೇನು ಕೆಲಸ ಮಾಡ್ತೀವಿ ಅದರಿಂದ ಅಂಟ್ಕೊತಾವ. ಮಾಯಾಮಲ ಭಗವಂತ ಸೃಷ್ಟಿ, ಆ ಸೃಷ್ಟಿಯೊಳಗೆ ಹಾಕಿ ಕಳಿಸ್ಬಿಟ್ಟ ಮಾಯ, ಆ ಮಾಯದಾಗ ಒದ್ದಾಡಿ ಸಾಯ್ತೀವಿ. ಆ ಮಾಯ ಪಾರಾಗಬೇಕಂತಂದ್ರೆ ಭಗವಂತನ ಮೊರೆ ಹೋಗ್ಬೇಕು, ಕುರಾನ್ ಪಠಣ ಮಾಡಬೇಕು, 5 ಹೊತ್ತು ನಮಾಜ್ ಮಾಡಬೇಕು, ಈ ಜಕಾತ್ ಮಾಡಬೇಕು, ಅನೇಕ ರೀತಿ ಕಟ್ಟಳೆಗಳನ್ನು ಮಾಡಿದಾಗ ಅವೆಲ್ಲ ಕಾರ್ಮಿಕ ಬಲ, ಮಾಯಾಮಲ, ಆಣವ ಮಲ. ಆಣವ ಮಲ ಅಂದ್ರೆ ತಂದೆ ಹಿಂದಿನ ಜನ್ಮದಿಂದಲೂ ಬಂದಿರ್ತಾವ, ಹೇಳಕ್ ಬರಲ್ಲ, ಅದು ಆಣವ ಮಲ. ಅದಕ್ಕೆ ಈ ಮೂರು ಮಲಗಳನ್ನು ಕಳ್ಕೋಬೇಕಂತಂದ್ರೆ ನಾವು ಭಗವಂತನ ಮೊಹಮ್ಮದ್ ಪೈಗಂಬರ್ ಏನು ಸಂದೇಶ ಕೊಟ್ಟಾರ, ಕುರಾನ್ ಏನು ಬರ್ದಾರಲ್ಲ, ಆ ಲೇಖಿ ಕುರಾನ್ನ ನಾವು ಅನುಷ್ಠಾನ ಮಾಡ್ಕೊಂತ ಹೋಗ್ಬೇಕು. ಆ ದೇಶದಲ್ಲಿ ನಮ್ಮಲ್ಲೇ kushtagi.